ಬೇಲೂರು ತಾಲೂಕು ಬಿಎಸ್ಪಿ ರಾಜ್ಯ ಉಸ್ತುವಾರಿ ಗಂಗಾಧರ್ ಬಹುಜನ್ ಹಾಗೂ ಪಕ್ಷದ ಮುಖಂಡರ ಸಮ್ಮುಖದಲ್ಲಿ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಬಿಎಸ್ಪಿ ರಾಜ್ಯ ಉಸ್ತುವಾರಿ ಗಂಗಾಧರ್ ಬಹುಜನ್ ಮಾತನಾಡಿ, ಕಾಂಗ್ರೆಸ್ ಮತ್ತು ಬಿಜೆಪಿ ಹಾಗೂ ಇನ್ನಿತರ ಪಕ್ಷಗಳು ಓಟಿಗಾಗಿ ಅಂಬೇಡ್ಕರ್ ಹೆಸರು ಬಳಕೆ ಮಾಡಿಕೊಳ್ತಿದ್ದಾರೆ ಹೊರತು ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನು ಪಾಲಿಸ್ತಾ ಇಲ್ಲ. ಕಾಂಗ್ರೆಸ್ ಬಿಜೆಪಿ ಒಂದೇ ನಾಣ್ಯದ ಮುಖಗಳಾದ ಕಾರಣದಿಂದ ರಾಷ್ಟ್ರೀಯ ಬಿಎಸ್ಪಿ ಪಕ್ಷ ಯಾವುದೇ ಪಕ್ಷದೊಂದಿಗೆ ಮೈತ್ರಿ ಮಾಡಿಕೊಳ್ಳೋದಿಲ್ಲ. ಮುಂದೆ ಬರುವ ಎಲ್ಲ ಚುನಾವಣೆಯಲ್ಲಿ ಸ್ವತಂತ್ರವಾಗಿ ಸ್ಪರ್ಧೆ ನಡೆಸಲಾಗುತ್ತೆ. ಅಂಬೇಡ್ಕರ್ ಸಂದೇಶಗಳನ್ನು ಮತ್ತು ಆಶೋತ್ತರಗಳನ್ನು ಪಾಲಿಸಿದ ಏಕೈಕ ವ್ಯಕ್ತಿ ಕಾನ್ಸಿರಾಮ್. ಇವರ ಸಾಲಿನಲ್ಲಿ ಅಕ್ಕ ಮಾಯಾವತಿ ಅವರ ಹೆಗ್ಗಳಿಕೆ ನಿಜಕ್ಕೂ ಅನನ್ಯವಾಗಿದೆ. ಕಾನ್ಸಿರಾಮ್ ಅವರ 19ನೇ ವರ್ಷದ ಪುಣ್ಯ ಸಂಸ್ಕರಣೆಯನ್ನು ಕರ್ನಾಟಕ ರಾಜ್ಯದ 4 ವಿಭಾಗದಲ್ಲಿ ನಡೆಸಲು ಈಗಾಗಲೇ ತೀರ್ಮಾನಿಸಲಾಗಿದೆ. ಮೈಸೂರು ಭಾಗದಲ್ಲಿ ಬರುವ ಒಟ್ಟು 8 ಜಿಲ್ಲೆಗಳಲ್ಲಿ ಹಾಸನ ಜಿಲ್ಲೆಯ ಅರಕಲಗೂಡಿನಲ್ಲಿ ಅಕ್ಟೋಬರ್ 9ರಂದು ಬೃಹತ್ ಪ್ರಮಾಣದಲ್ಲಿ ಪದಾಧಿಕಾರಿಗಳು ಹಾಗೂ 5,000 ಕಾರ್ಯಕರ್ತರ ನಡುವೆ ಕಾರ್ಯಕ್ರಮವನ್ನು ನಡೆಸಲು ಈಗಾಗಲೇ ಸಕಲ ವ್ಯವಸ್ಥೆ ಮಾಡಲಾಗಿದೆ ಅಂತ ತಿಳಿಸಿದರು. ಸರ್ಕಾರ ನಡೆಸುತ್ತಿರುವ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಅವೈಜ್ಞಾನಿಕ ಅಂತ ಕುಟುಕಿದ್ರು. ವರದಿ ಗಣೇಶ್, ಬೇಲೂರು.
ಸಂಸ್ಥಾಪಕರು, ಬಹುಜನ್ ಸಮಾಜ ಪಾರ್ಟಿ DS4 ಬಾಂಗ್ಸೆಪ್ನ ಸಂಸ್ಥಾಪಕರಾಗಿರ್ತಕ್ಕಂಥ ಮಾನ್ಯವರ ದಾದಾ ಸಾಹೇಬ್ ಕಾನ್ಶಿರಾಮ್ಜಿಯವರ 19ನೇ ವರ್ಷದ ಒಂದು ಪುಣ್ಯ ಸ್ಮರಣೆಯ ಅಂಗವಾಗಿ ಇಡೀ ದೇಶದಾದ್ಯಂತ ಅವರ ಹೆಸರಿನಲ್ಲಿ ಬಹುಜನ ಸಂಕಲ್ಪ ದಿನ ಅಂತೇಳಿ ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಕರ್ನಾಟಕದ 4 ಝೋನ್ಗಳಲ್ಲಿ ಪ್ರಮುಖವಾಗಿ ಬೆಳಗಾವಿ, ಗುಲ್ಬರ್ಗ, ಮೈಸೂರು ಮತ್ತು ಬೆಂಗಳೂರು 4 ವಲಯಗಳಲ್ಲಿ ಈ ಒಂದು ಕಾರ್ಯಕ್ರಮ ಬಹುಜನ ಸಂಕಲ್ಪ ದಿನ ಕಾರ್ಯಕ್ರಮ ಆಚರಣೆಯನ್ನು ಮಾಡ್ತೇವೆ. ಇದರ ಉದ್ದೇಶ ಏನಪ್ಪ ಅಂತಂದರೆ, ನಮಗೆ ಭಾರತ ದೇಶದಲ್ಲಿ ಅಂಬೇಡ್ಕರ್ ಅವರ ನಂತರ ಸ್ಪಷ್ಟವಾದಂಥ ರಾಜಕೀಯ ಒಂದು ಗುರಿಯನ್ನು ತೋರಿಸಿಕೊಟ್ಟಂಥವ್ರು, ಬೇಡುವ ಸಮಾಜವನ್ನು ಆಳುವ ಸಮಾಜವನ್ನಾಗಿ ಪರಿವರ್ತನೆ ಮಾಡಿರ್ತಕ್ಕಂಥ ಮಹಾನ್ ರಾಜಕೀಯ ನಾಯಕ ಮಾನ್ಯವರ ಕಾನ್ಶಿರಾಮ್ ಸಾಹೇಬರು. ಅಂಬೇಡ್ಕರ್ ಅವರು ಏನು ಮಾಡಬೇಕು ಅಂತೇಳಿ ಬಯಸಿದ್ರು, ಅದನ್ನು ಯಥಾವತ್ತಾಗಿ ಕಾರ್ಯರೂಪಕ್ಕೆ ತಂದು ಯಾವ ತಳ ಸಮುದಾಯಗಳಿದ್ದು, ಈ ದೇಶದ ನೆಲಮೂಲ ನಿವಾಸಿಗಳೇನಿದ್ರು, SC STಗಳಿರ್ಬೋದು, ಹಿಂದುಳಿದ ವರ್ಗಗಳಿರ್ಬೋದು, ಧಾರ್ಮಿಕ ಅಲ್ಪಸಂಖ್ಯಾತರಿರ್ಬೋದು, ಮತ್ತು ಅಧಿಕಾರದಿಂದ ವಂಚಿತರಾಗಿ, ರಾಜಕೀಯ ಅಧಿಕಾರದಿಂದ ವಂಚಿತರಾಗಿ ಬಹುದೂರ ಇದ್ದಂಥ, ರಾಜಕಾರಣದಿಂದಲೇ ಬಹುದೂರ ಇದ್ದಂಥ ಸಣ್ಣ ಸಣ್ಣ ಕಮ್ಯುನಿಟಿಗಳನ್ನು ಗುರುತಿಸಿ ಅವರನ್ನ ರಾಜಕೀಯ ಮುನ್ನೆಲೆಗೆ ತಂದು ನೀವು ಕೂಡ ಸ್ವತಂತ್ರವಾಗಿ ರಾಜಕೀಯ ಅಧಿಕಾರವನ್ನು ಮಾಡಬಹುದು ಅಂತೇಳಿ ತೋರಿಸ್ಕೊಟ್ಟಂಥವ್ರು ಕಾನ್ಶಿರಾಮ್ ಅವರು. ಕಾನ್ಶಿರಾಮ್ ಸಾಹೇಬರ ಅಥವಾ ಅಂಬೇಡ್ಕರ್ ಅವರ ವಿಚಾರಗಳ ನಿಜವಾದ ವಾರಸುದಾರ ಯಾರಾಯ್ತಾರೆ ಅಂದ್ರೆ ಅದು ಅಕ್ಕ ಮಾಯಾವತಿ ಬಹುಜನ್ ಸಮಾಜ ಪಾರ್ಟಿ ಮಾತ್ರ. ಸೊ ಇನ್ಯಾವುದೇ ಸಂಘಟನೆಗಳು ಕೂಡ, ಇನ್ಯಾವುದೇ ಪಕ್ಷಗಳು ಕೂಡ, ಇನ್ಯಾವುದೇ ನಾಯಕರುಗಳು ಕೂಡ ಅಂಬೇಡ್ಕರ್ ಬಗ್ಗೆ, ಕಾನ್ಸಿರಾಮ್ ಸಾಹೇಬರ ಬಗ್ಗೆ ಮಾತಾಡೋದು ಡೋಂಗಿತನ. ಯಾಕೆಂತಂದ್ರೆ ಅವರು ಯಾವುದೇ ಪಕ್ಷದ ಜೊತೆ ಒಂದು ಟೈಅಪ್ ಆಗಿರ್ತಕ್ಕಂಥವ್ರು, ಇನ್ಯಾವುದೋ ಪಕ್ಷದ ಜೊತೆ ಮಿಂಗಲ್ ಆಗಿರ್ತಕ್ಕಂಥವ್ರು, ಇನ್ಯಾವುದೋ ಉದ್ದೇಶಕ್ಕೋಸ್ಕರ ಅಂಬೇಡ್ಕರ್ ತಗ ಮಾತಾಡೋದು ಸೂಕ್ತ ಅಲ್ಲ. ಅಂಬೇಡ್ಕರ್ ಕನಸು ಏನಿತ್ತು? ಎಲ್ಲಾ ಸಮುದಾಯಗಳಿಗೂ ಕೂಡ ಸಾಮಾಜಿಕವಾದಂಥ ನ್ಯಾಯ, ಆರ್ಥಿಕವಾದಂಥ ನ್ಯಾಯ, ರಾಜಕೀಯವಾದಂಥ ನ್ಯಾಯ ಸಿಗು ಝೋನ್ ಕರ್ನಾಟಕದಲ್ಲಿ.
ಅಲ್ಲ, ಈ ಕಾರ್ಯಕ್ರಮ
ಸೊ 4 ಝೋನಲ್ಲಿ ಆಗ್ಬೇಕು ಅಂತೇಳಿ ನಾನು ರಾಜ್ಯ ಉಸ್ತುವಾರಿಯಾಗಿ ಒಂದು ತೀರ್ಮಾನ ತೆಗೆದುಕೊಂಡಿದ್ದೀವಿ. 4 ಝೋನಲ್ಲಿ ನಡೀತಿದೆ. ಮೈಸೂರು ವಲಯದ ಕಾರ್ಯಕ್ರಮ, ಮೈಸೂರು ಝೋನ್ಗೆ 8 ಜಿಲ್ಲೆಗಳು ಸೇರುತ್ತೆ. ಚಾಮರಾಜನಗರ, ಮಂಡ್ಯ, ಮೈಸೂರು, ಕೊಡಗು, ಹಾಸನ, ಚಿಕ್ಕಮಗಳೂರು, ಉಡುಪಿ ಮತ್ತು ಮಂಗಳೂರು, 8 ಜಿಲ್ಲೆಗಳು ಸೇರುತ್ತೆ. ಸೊ ಇದು ಹಾಸನ ಜಿಲ್ಲೆಯ ಅರಕಲಗೂಡು ಪಟ್ಟಣದಲ್ಲಿ ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿದ್ದೀವಿ.
ಯಾವತ್ತ ಸರ್?
9ನೇ ತಾರೀಕು ಗುರುವಾರ 9ನೇ ತಾರೀಕು 8 ಜಿಲ್ಲೆಯ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಸೊ ಅಲ್ಲಿ ಭಾಗವಹಿಸ್ತಾರೆ. ಸುಮಾರು ಒಂದು 5,000 ಜನ ನಾವು ಜನಸಾಮಾನ್ಯನ ಕಾರ್ಯಕ್ರಮಕ್ಕೆ ಕರೀತಾ ಇದ್ದೀವಿ. ಸೊ ಪಕ್ಷದಲ್ಲಿ ಕೆಲಸ ಮಾಡದಿರ್ತಕ್ಕಂಥ ಕಾರ್ಯಕರ್ತರು, ಪದಾಧಿಕಾರಿಗಳು ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಸೊ ಈ ಕಾರ್ಯಕ್ರಮ ಮುನ್ಸೂಚನೆ, ನಮ್ಮ ಮುಂದಿನ ರಾಜಕೀಯ ಚಳುವಳಿಯ ಒಂದು ಮುನ್ಸೂಚನೆಯನ್ನ ಏನು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗಳು, ಗ್ರಾಮ ಪಂಚಾಯತ್ ಚುನಾವಣೆ ಬರ್ತದೆ, ಈ ಜಿಲ್ಲೆ ಒಳಗಡೆ, ರಾಜ್ಯದೊಳಗಡೆ ಗಟ್ಟಿಗೊಳಿಸ್ಬೇಕಂತಕ್ಕಂಥ ಒಂದು ನಿಲುವನ್ನು ಇಟ್ಕೊಂಡು ಈ ಕಾರ್ಯಕ್ರಮನ ನಾವು ರೂಪಿಸ್ತಾ ಇದೀವಿ. ಸೊ ಇದು ನಮ್ಮ ಒಂದು ರಾಜಕೀಯ ನಾಯಕರಿಗೆ ಕೊಡ್ತಕ್ಕಂಥ ಗೌರವ, ಅವ್ರ ಸಿದ್ಧಾಂತವನ್ನ ನಾವು ಕೊಂಡೊಯ್ಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಕೆಲಸ ಮಾಡ್ತಿದ್ವಿ. ಮತ್ತೊಮ್ಮೆ ಬಹುಜನ
MENDU NEWS NETWORK, ಸತ್ಯದ ಕನ್ನಡಿ.